ಹಲೋ ಫ್ರೆಂಡ್ಸ್, ನನ್ನ ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಎಂತ ಹೋದ್ರು ತುಂಬ ದಿವಸ ಆಯ್ತಲ್ಲ ನನ್ನ ಒಂದು ವ್ಲಾಗ್ ನೀವು ನೋಡೋದು. ನಾನು ಇವಾಗ ಊರಿಂದ ಬಂದು ಒಂದು ಒಂದರ ತಿಂಗಳಾಯಿತು, ಸೌದಿ ಅರೇಬಿಯಾದಲ್ಲಿ ಇದ್ದೇನೆ ಆಯಿತಾ. ಸೌದಿ ಅರೇಬಿಯಾದಲ್ಲಿ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೆ, ಡ್ಯೂಟಿ ಎಲ್ಲ ಮುಗೀತು. ಡ್ಯೂಟಿ ಮುಗಿದು ಇವಾಗ ಜಿಮ್ಮಿಗೆ ಹೋಗ್ತಾ ಇದ್ದೇನೆ. ಯಾಕೆ ಗೊತ್ತುಂಟಾ, ತುಂಬ ಹೊಟ್ಟೆ ಬಂದಿದೆ. ಊರಲ್ಲಿ ತಿಂದು ತಿಂದೆಲ್ಲ ಉಂಟಲ್ಲ, ಹೊಟ್ಟೆಲ್ಲ ತುಂಬ ಬಂದು ತುಂಬ ದಪ್ಪ ಸಾಗಿದ್ದೇನೆ. ಒಂದು ತೊಂಬತ್ತೆರಡು ಕೆ ಜಿಯಷ್ಟು ಊರಲ್ಲಿ ದಪ್ಪ ಆಗಿದೆ. ನಾನು ಊರಿಗೆ ಇಲ್ಲಿಂದ ಸೌದಿಯಿಂದ ಊರಿಗೆ ಹೋಗುವ ನಾನು ಆಲ್ಮೋಸ್ಟು ಸೆವೆಂಟಿ ಏಯ್ಟ್ ಕಿಲೋ ಇದ್ದೆ. ಹನ್ನೆರಡು ಹದಿನಾಲ್ಕು ಕೆ ಜಿ ಅಷ್ಟು ದಪ್ಪ ಆಗಿ ಇವಾಗ ನಾನು ಜಿಮ್ಮಿಗೆ ಜಾಯಿನ್ ಆಗಿ ಆಲ್ರೆಡಿ ಎಷ್ಟು ತಿಂಗಳಾಯಿತು ಗೊತ್ತುಂಟಾ? ಒಂದು ಒಂದು ತಿಂಗಳಾಯ್ತು ಉಂಟು. ನಾಳೆ ಇವತ್ತು ಮೂರು, ನಾಳೆಗೆ ಒಂದು ತಿಂಗಳಾಗ್ತಾ ಉಂಟು. ಒಂದು ತಿಂಗಳಲ್ಲಿ ಇವಾಗ ಆಲ್ಮೋಸ್ಟ್ ಒಂದು ಎರಡು ಕೆ ಜಿ ಎರಡೂವರೆ ಕೆ ಜಿಯಷ್ಟು ಡೌನ್ ಆಗಿದೆ ಆಯಿತಾ. ಹೊಟ್ಟೆ ತುಂಬ ಇತ್ತು, ಒಳಗೆ ಹಾಕಿ ಟೀ ಶರ್ಟ್ ಎಲ್ಲ ಊರಲ್ಲಿ ಹಾಕಿಕೊಂಡಿದ್ದದು, ಅದೆಲ್ಲ ಭಯಂಕರ ಟೈಟ್ ಆಗ್ತಾ ಉಂಟು ಆಯಿತಾ. ಮತ್ತು ಇಷ್ಟು ಮತ್ತು ಯಾರು ಆದರೂ ಸರ್ ಊರಲ್ಲಿ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾರೆ, ಅದೇ ಥರ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ತಾರೆ. ಯಾರಾದರೆ ಇಲ್ಲಿ ನನ್ನ ಸೌದಿ ಅರೇಬಿಯಲ್ಲಿರುವ ತುಂಬ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಗೊತ್ತಾಯ್ತು, ಅವರೆಲ್ಲ ನನಗೆ ಪರ್ಸ್ನಲ್ ಆಗಿ ಸಿಗುವಾಗ ಉಂಟಲ್ಲ ಕೇಳ್ತಾ ಇರ್ತಾರೆ, ಯಾಕೆ ಇವಾಗ ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇಲ್ಲ, ಏನಾಗಿದೆ, ಏನು ಪ್ರಾಬ್ಲಮ್ಮು, ಅದು ಇದು, ಯೂಟ್ಯೂಬ್ ವೀಡಿಯೋ ಮಾಡು, ನೋಡಲಿಕ್ಕೆ ಖುಷಿ ಆಗ್ತದೆ, ತುಂಬ ಜನ ಕೇಳ್ತಾರೆ ಯಾಕೆ ಯೂಟ್ಯೂಬ್ ಮಾಡೋದಿಲ್ಲ, ಮಾಡು ಮಾಡು ಅಂತ. ಅದೇ ಥರ ಕಮೆಂಟ್ಸಲ್ಲೆಲ್ಲ ಎರಡು ಮೂರು ಜನ ಕೇಳ್ತಾರೆ. ಮತ್ತು ನಾನು ಸಹ ಇಲ್ಲಿ ಬಂದು ಯೂಟ್ಯೂಬ್ ವೀಡಿಯೋ ಮಾಡಲಿಕ್ಕೆ ನನಗೆ ಆಗಲಿಲ್ಲ, ಮತ್ತು ಊರಲ್ಲೇ ಮಾಡ್ತಾಯಿದ್ದೆ. ಮತ್ತು ನನಗೆ ಒಂದು ಮಾಷಾಲ್ಲ ಅಲ್ಹಮ್ದುಲಿಲ್ಲ ತುಂಬ ಸಂತೋಷದ ಸುದ್ದಿ ಅಂದರೆ ನನಗೆ ಒಂದು ಮಗು ಆಯಿತು, ಅಲ್ಹಮ್ದುಲಿಲ್ಲ ಖೈರ್. ನಾಲ್ಕು ತಿಂಗಳು ಐದು ತಿಂಗಳಾಗ್ತಾ ಬಂತು. ಹುಡುಗಿ ಮಗು ಹುಡುಗಿ ಆಯಿತಾ, ಮಾಷಾಲ್ಲ ನನಗೆ ಭಾರಿ ಸಂತೋಷ. ಇವಾಗ ನಾನು ಆ ಹುಡುಗಿ ಮಗುವಿನ ಹತ್ರ ಆಟ ಆಡ್ಕೊಂಡು ಮಾತಾಡಿಕೊಂಡು ಅದು ಇದೆಲ್ಲ ಮಾಡ್ತಾಯಿದ್ದೆ. ಆದ ಕಾರಣ ಯೂಟ್ಯೂಬು ಯೂಟ್ಯೂಬ್ ವೀಡಿಯೋ ಸಹ ಮಾಡಲಿಕ್ಕೆ ಆಗಲಿಲ್ಲ ಆಯಿತಾ. ಅದು ಕಾರಣ ಒಂದು, ಅದು ಕಾರಣ. ಮತ್ತೊಂದು ಅಂದರೆ ಊರಲ್ಲಿ ನಾನು ಸ್ವಲ್ಪ ಕಡಿಮೆ ಆಚೆ ಈಚೆ ಹೋಗ್ತಾ ಇದ್ದೆ, ಟ್ರಾವೆಲಿಂಗ್ ಮಾಡ್ತಾಯಿದ್ದೆ, ಫುಡ್ಡು ಮಾಡ್ತಾಯಿದ್ದೆ. ಏನೋ ಒಂದು ಮನಸ್ಸೇ ಬರ್ತಾ ಇರಲಿಲ್ಲ ವೀಡಿಯೋ ಮಾಡಬೇಕು, ವೀಡಿಯೋ ಮಾಡೋದು ಬೇಡ, ಮಾಡಬೇಕಾ ಏಕೆಂದರೆ. ಸೊ ಆದ ಕಾರಣ ಯೂಟ್ಯೂಬ್ ವೀಡಿಯೋ ಸಹ ಮಾಡಲಿಲ್ಲ. ಆ ಉದಾಸೀನ ಹಿಡಿದು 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 ಇಷ್ಟರ ದಿವಸ ನನಗೆ ಉದಾಸೀನ ಆಯಿತು. ಬೆಳಿಗ್ಗೆ ನಾನು ಅಂಗಡಿಯಲ್ಲಿರುವಾಗ ನನಗೇನೋ ಒಂದು ಆಯಿತು, ಇವತ್ತಿಂದ ಸ್ಟಾರ್ಟ್ ಮಾಡಬೇಕು, ತುಂಬ ಜನ ಕೇಳ್ತಾರಲ್ಲ, ತುಂಬ ಜನ ನನ್ನ ವೀಡಿಯೋವನ್ನು ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೇನೆ ಆಯಿತು. ಇನ್ನು ನೋಡುವ, ಇನ್ನು ವಾರದಲ್ಲಿ ಒಂದು ಎರಡು ವೀಡಿಯೋ ಏನಾದರೂ ಮಾಡಿ ಮಾಡ್ತಾನೆ. ಹಾಗೆ ಇಲ್ಲಿ ಕಿಚನ್ ಏನಾದರೂ ಫುಡ್ ಮಾಡಿ ವೀಡಿಯೋ ಮಾಡುವ ಅಂತ ಉಂಟಲ್ಲ, ಆಗೋದಿಲ್ಲ. ಯಾಕೆಂದರೆ ಒಬ್ಬರು ಕ್ಯಾಮರಾ ಇಡಲಿಕ್ಕೆ ಒಬ್ಬರು ಬೇಕಾಗ್ತದೆ. ಅದೇ ಥರ ಹೆಲ್ಪಿಗೆ ಯಾರಾದರೂ ಬೇಕು. ನನಗೆ ಸೆಲ್ಫಾಗಿ ವಿಡಿಯೋ ಮಾಡುವ ಅಂತಿದ್ರೆ ಅಷ್ಟು ಕಿಚನ್ ಸಹ ಕ್ಲೀನ್ ಇರೋದಿಲ್ಲ. ಗೊತ್ತುಂಟಲ್ಲ, ಬಾಯ್ಸ್ ಇರುವ ರೂಮ್ ಎಷ್ಟು ಚಂದ ಇರ್ತದೆ, ಯಾವ ಥರ ಇರುತ್ತೆ. ಅದು ನಾವು ಸೌದಿ ಅರೇಬಿಯಾದಲ್ಲಿ ಇರೋದು, ಟೈಮಿಂಗ್ಸ್ ತುಂಬ ಕಡಿಮೆ ಇರ್ತದೆ, ಡ್ಯೂಟಿ ಇರುತ್ತೆ, ಕೆಲಸ ಇರುತ್ತೆ, ಮತ್ತು ಯಾರಿಗೂ ಅಷ್ಟು ಪುರ್ಸೊತ್ತು ಸಹ ಇರೋದಿಲ್ಲ. ಯಾಕೆಂದರೆ ಒಂದು ವೀಡಿಯೋ ಮಾಡಬೇಕಾದ್ರೆ, ಒಂದು ಚಾ ಫುಡ್ದ ವೀಡಿಯೋ ಮಾಡಬೇಕು, ಆಲ್ಮೋಸ್ಟ್ ಒಂದು ಟೂ ತ್ರೀ ಅವರ್ಸ್ ಬೇಕಾಗ್ತದೆ. ಕಟ್ಟಿಂಗಿದು, ವೀಡಿಯೋದು, ಅದು ಇದು ಅಂತ ಎಲ್ಲೆಲ್ಲ ಉಂಟಲ್ಲ, ಅದಕ್ಕೆ ಬೇಕಾಗಿ ನಾನು ಮಾಡ್ತಾ ಇರಲಿಲ್ಲ. ಇನ್ನು ನಾನು ನೋಡುವ, ಇನ್ನು ಮುಂದೆ ನಾನು ಯೂಟ್ಯೂಬ್ ವೀಡಿಯೋ ಮಾಡಬೇಕು ಎಂದು ನನಗೆ ಭಯಂಕರ ಇದುಂಟು. ಯಾಕೆಂದರೆ ತುಂಬ ಜನ ಹೇಳ್ತಾರಲ್ಲ, ಯೂಟ್ಯೂಬ್ ಮಾಡಿ ಮಾಡಿ ಖುಷಿ ಆಗ್ತದೆ ಅಂತಾರೆ. ಅದಕ್ಕೋಸ್ಕರ ಅವರಿಗೋಸ್ಕರ ಬೇಕಾಗಿ ನಾನು ಇನ್ನು ಮುಂದೆ ಯೂಟ್ಯೂಬ್ ವೀಡಿಯೋ ಮಾಡುವ ಅಂತ. ಇವಾಗ ನಾನು ಜಿಮ್ಮಿಗೆ ನಡ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿಂದ ನನ್ನ ರೂಮಿಂದ ಒಂದು ಇಪ್ಪತ್ತು ನಿಮಿಷ ಇದೆ ನಡ್ಕೊಂಡು ಹೋಗಲಿಕ್ಕೆ. ಇದು ನೋಡಿ, ಇದು ಫುಲ್ಲು ಮರುಭೂಮಿ ಆಯಿತಾ, ಆಚೆ ಫುಲ್ಲು ಮನೆ ಇದೆ, ಇದು ಫುಲ್ಲು ಗ್ರೌಂಡು. ಇದು ಗ್ರೌಂಡ್ ಅಲ್ಲ, ಅಲ್ಲಿ ಕೋರ್ಟ್ ಕಾಣ್ತದಲ್ಲ, ಅದೆಲ್ಲ ಫುಟ್ಬಾಲ್ ಗ್ರೌಂಡು. ಆ ಫುಟ್ಬಾಲ್ ಗ್ರೌಂಡೆಲ್ಲ ಕಾಣುವಾಗ ನಮಗೆ ಇದು ಸಹ ಫುಟ್ಬಾಲ್ ಗ್ರೌಂಡೇ, ಓಪನ್ ಏರಿಯಾ. ತುಂಬ ದಿವಸ ಮಾತಾಡೋದು ಮಾತಾಡೋದು ತೊಂಡೆ ಎಲ್ಲ ಒಂಥರ ಗರಗರ ಆಗ್ತದೆ. ಮತ್ತು ವೈಟ್ ಸಹ ತುಂಬ ಜಾಸ್ತಿ ಆಗಿ ಉಂಟಲ್ಲ, ಭಯಂಕರ ಸುಸ್ತಾಗುದು ನನಗೆ ಇವಾಗ. ಓ ಎಂಥ ಸುಸ್ತಾಗುದು ಅಂತ. ಇವಾಗ ಇವಾಗ ಇಲ್ಲಿನ ಕ್ಲೈಮೇಟ್ ಅಂದರೆ ಉಂಟಲ್ಲ ಚಳಿ, ಅದಕ್ಕಾಗಿ ಹುಡ್ಡಿ ಹಾಕಿಕೊಂಡು ಬಂದೆ. ಒಳಗಡೆ ಟೀ ಶರ್ಟ್ಸ್ ಇದೆ, ಟ್ರ್ಯಾಕ್ ಪ್ಯಾಂಟು ಶೂ ಹಾಕಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೇನೆ. ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ನಮ್ಮ ನಾನು ಜಿಮ್ಮಿಗೆ ತಲುಪ್ತೇನೆ. ಇವತ್ತು ಜಿಮ್ಮಲ್ಲಿ ನಾನು ಏನೆಲ್ಲ ಮಾಡ್ತೇನೆ ಅಂತ ನೋಡುವ. ಇನ್ಶಾಲ್ಲ ನನಗೆ ಒಂದು ಮೂರು ತಿಂಗಳವಾಗ ನನಗೆ ಒಂದು ಅರವತ್ತು ಕೆ ಜಿ ಅರವತ್ತು ಕೆ ಜಿ ಆಗಿ ನಾನು ಫುಲ್ಲು ಸ್ಲಿಮ್ ಆಗಿ ಫಿಟ್ಟಾಗಿರಬೇಕು ಅಂತ ನನಗೆ ಆಸೆ. ಮತ್ತು ತುಂಬ ನನ್ನ ಹೆಂಡತಿ ಎಲ್ಲ ಕೇಳೋದು, ನೀವು ಸೌದಿಯಲ್ಲಿ ಯಾಕೆ ಅಷ್ಟು ಸ್ಲಿಮ್ ಆಗೋದು, ಸೌದಿಯಲ್ಲಿ ಯಾರಾದರೆ ಹುಡುಗಿಯರಿದ್ದಾರಾ, ಸೌದಿಯಲ್ಲಿ ಏನು ಏನಾದರೆ ಬೇರೆ ರಿಲೇಷನ್ಶಿಪ್ ಉಂಟಾ, ಸೌದಿಗೆ ಹೋದರೆ ನೀವು ಫುಲ್ಲು ಡಯಟ್ ಮಾಡ್ತೀರಾ, ಅದೇ ಥರ ನೀವು ಹೆಲ್ತ್ ತುಂಬ ಚೆನ್ನಾಗಿ ನೋಡ್ತೀರಾ ಅಂತ. ಊರಿಗೆ ಬಂದರೆ ಒಟ್ರಾಸಿ ತಿನ್ನೋದು, ಏನು ಡಯಟ್ ಮಾಡೋದಿಲ್ಲ, ಏನು ವರ್ಕೌಟ್ ಮಾಡೋದಿಲ್ಲ, ಏನು ಎಕ್ಸಸೈಸ್ ಮಾಡೋದಿಲ್ಲ, ಖಾಲಿ ತಿನ್ನೋದು ಮಲಗೋದು ಮಾತ್ರ ಅಲ್ಲ. ಅಲ್ಲಿ ಹೋಗಿ ಹೇಗೆ ಅಷ್ಟು ನೀವು ಇದು ಕೊಡೋದು? ಯಾಕೆಂದರೆ ಟೈಮ್ ಸಿಕ್ಕುದಿಲ್ಲ. ಇವಾಗ ಅಣ್ಣ ಸಹ ಊರಿಗೆ ಹೋಗಿದ್ದಾನೆ, ಆದ ಕಾರಣ ಹೆವಿ ಡ್ಯೂಟಿ ಇರುತ್ತೆ, ಒಂದೆರಡು ಗಂಟೆ ಮಾತ್ರ ರೆಸ್ಟ್ ಸಿಗೋದು. ಓಕೆ, ನೋ ಪ್ರಾಬ್ಲಮ್. ಹಾಗೆಲ್ಲ ವಿಷಯ. ಇವಾಗ ಬೆಳಿಗ್ಗೆ ಎಂಟು ಗಂಟೆಗೆ ಡ್ಯೂಟಿಗೆ ಹೋಗಿ ಇವಾಗ ಒಂದೂವರೆ ಆಯಿತು, ಎರಡು ಗಂಟೆಗೆ ಜಿಮ್ ಓಪನ್ ಆಗುತ್ತೆ. ಅಲ್ಲಿ ಇಲ್ಲಿಂದ ಇನ್ನೂ ಸಹ ಒಂದು ಎರಡು ಕಿಲೋಮೀಟ್ರಷ್ಟು ದೂರ ಉಂಟು ನಡ್ಕೊಂಡಿಗೆ. ಅಲ್ಲಿ ನನ್ನ ನಾನು ಒಬ್ಬನೇ ಅಲ್ಲ, ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನೊಟ್ಟಿಗೆ ಹೋಗಿ ಜಿಮ್ ಮಾಡೋದು ನಾನು. ಹಾಗೆಲ್ಲ ವಿಷಯ. ಮತ್ತು ನನ್ನ ಸಹೋದರ ಸಹೋದರರು ಹೇಗಿದ್ದೀರಾ, ಚೆನ್ನಾಗಿದ್ದೀರಲ್ಲ? ಇನ್ನು ಮುಂದೆ ನೀವು ಆಕ್ಸೆಪ್ಟ್ ಮಾಡ್ಬೋದು ನನ್ನ ವೀಡಿಯೋವನ್ನು, ನೀವು ನೋಡ್ತಾ ಇರಬೇಕು, ಅದೇ ಥರ ಎಂಜಾಯ್ ಮಾಡ್ತಾ ಇರಬೇಕು. ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡೋದು ಸರ್ ಇದ್ದಾರೆ, ಅದೆಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಅವತ್ತು ನನಗೆ ನೀವು ಯಾವ ಥರ ಸಪೋರ್ಟ್ ಮಾಡಿದ್ದೀರಾ ಅದೇ ಥರ ಇನ್ನೂ ಸಹ ನನಗೆ ನೀವು ಸಪೋರ್ಟ್ ಮಾಡಬೇಕು. ಮತ್ತು ಎಲ್ಲರಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ಕಮೆಂಟನ್ನು ತಿಳಿಸಿ. ನೋಡುವ, ಇನ್ನು ಒಂದು ಎರಡು ಎರಡು ತಿಂಗಳವಾಗ ನನ್ನ ಮಗು ಫ್ಯಾಮಿಲಿ ಎಲ್ಲ ಬರ್ತದೆ. ಆವಾಗ ಆವಾಗಂತೂ ಫುಡ್ದು ವೀಡಿಯೋ, ನನ್ನ ಮಗು ಅದು ಇದೆಲ್ಲ ಮಾಡುವ ಅಂತ ತುಂಬ ಪ್ಲ್ಯಾನ್ ಉಂಟು ನನಗೆ. ಯೂಟ್ಯೂಬಲ್ಲಿ ತುಂಬ ವೀಡಿಯೋ ಮಾಡಬೇಕು, ಡೈಲಿ ವ್ಲಾಗ್ ಮಾಡಬೇಕು. ಅದೇ ಥರ ನಿಮಗೆ ನಾನು ಇಲ್ಲಿ ಏನೆಲ್ಲ ಮಾಡ್ತೇನೆ, ಎಂತೆಲ್ಲ ಮಾಡ್ತೇನೆ ಅದೆಲ್ಲ ನಿಮಗೆ ತೋರಿಸಬೇಕು ಅಂತೆಲ್ಲ ಭಯಂಕರ ಆಸೆ ಸಹ ಉಂಟು. ಏಕೆಂದರೆ ನನಗೆ ಆಗುವುದಿಲ್ಲ. ಒಂದೇ ಅದನ್ನಾಗಿ ಭಯಂಕರ ಉದಾಸೀನ ಆಗಿದೆ, ಏಕೆ ಅಂದರೆ ನನಗೆ ಗೊತ್ತಿಲ್ಲ ಆಯಿತಾ. ಭಯಂಕರ ಉದಾಸೀನ ಅಂದರೆ ಭಯಂಕರ. ಇವಾಗ ಒಳ್ಳೆ ಬಿಸಿಲುಂಟು, ಒಳಗಡೆ ಎಲ್ಲ ಸೆಕೆ ಆಗ್ತಾ ಉಂಟು. ರಾತ್ರಿ ಆಗುವ ಒಳ್ಳೆ ಚಳಿ. ನಾನು ರೂಮಲ್ಲಿ ಇದು ಇದು ರೂಮಿಂದ ಬರುವಾಗ ರೂಮಲ್ಲಿ ಒಳ್ಳೆ ಚಳಿ ಇತ್ತಾ, ಹೊರಗಡೆ ಬರುವಾಗ ಏನು ಒಳ್ಳೆ ಚಳಿ ಇರ್ಬೋದು ಎಲ್ಲ ಹುಡ್ಡಿ ಹಾಕಿಕೊಂಡು ಬಂದದ್ದು. ಇವಾಗ ನಲ್ಲೆ ಒಳ್ಳೆ ಸೆಕೆ ಆಗ್ತಾ ಉಂಟು, ಕೈ ಸಹ ಬಚ್ಚುತ್ತಾ ಉಂಟು, ಎನರ್ಜಿ ಎಲ್ಲ ಕಮ್ಮಿ ಆಗ್ತಾ ಉಂಟು. ಓಕೆ, ಹಾಗಾದರೆ ನೋಡುವ, ನಾನು ಇವಾಗ ಜಿಮ್ಮಿಗೆ ತಲುಪ ಜಿಮ್ಮಿಗೆ ತಲುಪಿದ ಮೇಲೆ ನಿಮಗೆ ನಾನು ಜಿಮ್ಮಲ್ಲಿ ಇವತ್ತು ಏನು ಮಾಡ್ತೇನೆ, ಇವತ್ತು ಏನು ವರ್ಕೌಟ್ ಗೊತ್ತಿಲ್ಲ. ಆಲ್ಮೋಸ್ಟು ಶೋಲ್ಡರ್ ಆಗಿರ್ಬೋದು, ಶೋಲ್ಡರ್ ಮಾಡಬೇಕು. ಒಂದು ಮೂರು ತಿಂಗಳು ಆಗುಂಟಲ್ಲ ಒಳ್ಳೆ ಬಾಡಿ ಫಿಟ್ಟಾಗಿ. ಸಿಕ್ಸ್ ಪ್ಯಾಕ್ ಅಂತೂ ಮಾಡಲಿಕ್ಕೆ ಆಗುತ್ತಾ ಗೊತ್ತಿಲ್ಲ, ಆದರೂ ಹೊಟ್ಟೆಯನ್ನು ಫುಲ್ಲು ಕಡಿಮೆ ಮಾಡಬೇಕಾಯ್ತಾ. ಯಬ್ಬಾ ಹೊಟ್ಟೆ ಇದ್ರೆ ಉಂಟಲ್ಲ ಒಂದು ಒಳ್ಳೆ ಡ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲಿಯಾದರೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಬ್ಬಾ ಎಷ್ಟು ಜನ ಇಲ್ಲಿ ಬಂದು ಕೇಳೋದು ನನ್ನ ಹತ್ರ, ನೀನು ಏಕೆ ಎಷ್ಟು ದಪ್ಪ ಆದದ್ದು, ಇಲ್ಲಿಂದ ಹೋಗುವ ಸರಿ ಇದ್ದಿ, ಸಪುರಾಗಿದ್ದಿ, ತುಂಬ ದಪ್ಪ ಆಗಿದ್ಯಾ. ನಾನು ಎಂತ ಹೇಳೋದು, ಊರಿಗೆ ಹೋಗಿ ತಿನ್ನುವುದು ಮಲಗುವುದು ಮಾತ್ರ ಅಲ್ಲ, ಬೇರೆ ಏನಾದರೂ ಕೆಲಸ ಉಂಟಾ? ಇಲ್ಲಾದರೆ ಅಂತ ಸ್ವಲ್ಪ ಸ್ವಲ್ಪ ಕೆಲಸ ಕೆಲಸ ಇರುತ್ತೆ, ಏನಾದರೂ ಇರುತ್ತೆ. ಹಾಗೆ ಆದರೆ ಇದು ಸಾಕು. ಮತ್ತು ಕೂದಲ ಸಹ ಬಿಡುವ ಪ್ಲ್ಯಾನ್ ಇದೆ, ಫುಲ್ಲು ಕೂದಲು ಬಿಡಬೇಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗೋಲು ಒಂದು ಒಂದು ಆರು ತಿಂಗಳಾದರೆ ಕೂ ಕೂದಲು ಬಿಡಬೇಕು ಬಿಡಬೇಕು. ಆಮೇಲೆ ಬಾಡಿ ಒಂದು ಫುಲ್ಲು ಫಿಟ್ ಮಾಡಬೇಕು ಅಂತೆಲ್ಲ ತುಂಬ ಕನಸಿದೆ. ಗೊತ್ತಿಲ್ಲ, ಇವಾಗೊಂದು ನಾಲ್ಕು ತಿಂಗಳಾಯಿತು ಕೂದಲು ಬಿಟ್ಟು, ತುಂಬ ಉದ್ದ ಬಂದಿದೆ, ಇಲ್ಲಿ ತನಕ ಬಂದಿದೆ. ಒಂದು ಇಲ್ಲಿ ತನಕ ಆದರೆ ಕೂದಲು ಬಿಡಬೇಕು, ಬ್ಯಾಕ್ ಸಹ ಫುಲ್ಲು ಕೂದಲು ಬಿಡಬೇಕು ಅಂತ ಆಸೆ. ಓಕೆ, ಹಾಗಾದರೆ ನೋಡುವ, ಜಿಮ್ಮಿಗೆ ಇವಾಗ ತಲುಪಲಿಕ್ಕೆ ಆಗ್ತಾ ಬಂತು ಆಯಿತಾ. ಒಂದು ಒಂದೂವರೆ ಕಿಲೋಮೀಟ್ರ್ ಇದೆ. ತಲುಪಿದ ಮೇಲೆ ನಿಮಗೆ ನಾನು ಅಲ್ಲಿ ಏನೆಲ್ಲ ಮಾಡ್ತೇನೆ ತೋರಿಸ್ತೇನೆ. ಮತ್ತು ಇಲ್ಲಿ ಫುಲ್ಲು ರೋಡ್ ಕೆಲಸ ಅದು ಇದೆಲ್ಲ ಆಗ್ತಾ ಉಂಟಾಯ್ತು. ನಿನ್ನೆ ರಾತ್ರಿ ಭಯಂಕರ ಮಳೆ ಇತ್ತು. ಮಳೆ ಅಂದರೆ ಅಂದ್ರಲ್ಲ, ಇಲ್ಲೊಂದು ಐದು ನಿಮಿಷ ಮಳೆ ಬಂದರೆ ಸಾಕು, ಫುಲ್ಲು ರೋಡೆಲ್ಲ ಫುಲ್ಲಾಗಿ ನೀರಾಗಿ ನೋಡಿ ಅಂತೆ, ಫುಲ್ಲು ನೀರಾಗಿದೆ, ಫುಲ್ಲು ನೀರು ಬಂದಿದೆ. ನಾನು ಸೌದಿ ಅರೇಬಿಯಾದಲ್ಲಿ ಇರುವುದು. ಓಕೆ, ಹಾಗಾದರೆ ನೋಡುವ, ನಮ್ಮ ಅಂಗಡಿಗೆ ಐಟಮ್ಸ್ ಹೋಗ್ತಾ ಇದೆ. ಅದೊಂದು ಯಮನಿ ಆಟ ಆಡುವ ಸಾಮಾನೆಲ್ಲ ತಗೊಂಡು ಹೋಗ್ತಾನೆ, ಅವನು ಹೋಗ್ತಾ ಇದ್ದಾನೆ. ಅಲ್ಲಿ ಬೇರೊಬ್ಬ ಇದ್ದಾರೆ, ಅವರು ಡೀಲ್ ಮಾಡ್ಬೋದು. ಓಕೆ, ಹಾಗಾದರೆ ನೋಡುವ, ಇನ್ನು ಮುಂದೆ ವಾರದಲ್ಲಿ ಅದು ಎರಡು ಮೂರು ವೀಡಿಯೋ ಮಾಡಬೇಕು ಅಂತ ನನಗೆ ಭಯಂಕರ ಆಸೆ ಉಂಟಾಯ್ತಾ, ಮಾಡ್ತೇನೆ ನಾನು. ನೋಡಿದ ಜಿಮ್ಮಿನ ಒಳಗಡೆ ಎಲ್ಲ ಬಂದಿದ್ದಾವೆ, ಫುಲ್ ಎಕ್ವಿಪ್ಮೆಂಟ್ಸ್ ಇದೆ ನೋಡಿ ತುಂಬ. ಇವರು ಟ್ರೈನರ್, ನನ್ನ ಟ್ರೈನರ್, ಇವನು ನನಗೆ ಟ್ರೈನ್ ಮಾಡೋದು ಆಯಿತಾ. ಬಾಡಿ ಎಲ್ಲ ತುಂಬ ಒಳ್ಳೆ ಉಂಟು. ಇವು ಲಕ್ನೋ ಲಕ್ನೋದವನು. ಹ್ಞೂ ಲೈಟನ್ನು ಹಾಕಲಿಲ್ಲ, ಲೈಟೆಲ್ಲ ಹಾಕಬೇಕಷ್ಟೇ. ನೋಡುವ, ಅದಾ ಮ್ಯಾಂಚೆಸ್ಟರ್ ಯುನೈಟೆಡ್ ಭಯಂಕರ ಅಲ್ಲ, ತುಂಬ ಜನ ಇನ್ನು ಬರಬೇಕಷ್ಟೇ. ನಾವೇ ಫಸ್ಟು ಎಂಟ್ರಿ ಆಗಿದ್ದು ಒಳಗಡೆ. ನೋಡಿ ತುಂಬ ಮಿಷನ್ ಉಂಟು, ಹ್ಞೂ ತುಂಬ ಮಿಷನ್ ಉಂಟು.
ಇವತ್ತು ಶೋಲ್ಡರ್ ಅಂತೆ, ಶೋಲ್ಡರ್ ಮಾಡುವ ಮಾಡುವ ಇವತ್ತು ಶೋಲ್ಡರ್ ಮಾಡಿ ಒಳ್ಳೆ ಮಾಡಬೇಕು. ವಾರ್ಮಪ್ ಎಲ್ಲ ಮಾಡಿ ಆಯಿತು. ಇವಾಗ ಶೋಲ್ಡರ್ಗೆ ಹತ್ತತ್ತು ಕೆ ಜಿದ್ದು ಎರಡು ಪ್ಲೇಟ್ ಸ್ಟಾರ್ಟ್ ಮಾಡ್ತಾ ಇರೋದು. ಓಕೆ ಓಕೆ ಬಾಸ್, ನನ್ನ ಟ್ರೈನರ್ ಅಂತ ಅಲ್ಲಿ ಕಾಣ್ತದಲ್ಲ ಅವನು. ಕಿತನೆ ಸೆಟ್ करने भाई? तीन set.
Yes.
Okay, back आगे Front.
Front.
Bismillah.
Close grip.
One two three ಹದಿನೈದು ಕೆ ಜಿ ಇದು ಹತ್ತು set. Bismillah. Two three four dumbbell press, dumbbell press. ಅದು ಫ್ರಂಟ್ ಮತ್ತು ಬ್ಯಾಕ್ ಆಯಿತು. ಡಂಬಲ್ ಪ್ರೆಸ್ ಅಪ್ಪಡೆ ರೋಡಿ ಕಾಲ್ ಮಾಡಿ ಲೈಟ್ ವೈಟ್ ಹನ್ನೆರಡು K G. One two three seven one three. ನೋಡಿ ಆಯ್ತಾ, ಫುಲ್ಲು ಬೆವರು ಬಂದಿದೆ ನೋಡಿ, ಯಾವ ಥರ ಹಾರ್ಡ್ ವರ್ಕ್ ಅಂತ. ಶೋಲ್ಡರ್ ಸ್ವಲ್ಪ ಪಂಪಾಗಿದೆ, ಕಾಣೋದಿಲ್ಲ. ಫುಲ್ಲು ಹೊಟ್ಟೆ ಫುಲ್ಲು ಕರಗಿಸ್ಬೇಕು ಯಾವ ಥರ ಬಂದು. ಸ್ವಲ್ಪ ಫುಲ್ ಡೌನ್ ಮಾಡಬೇಕು, ಇಲ್ಲಾಂದರೆ ಆಗೋದಿಲ್ಲ. ಹೂ ನೋಡಿದೆ ಜಿಮ್ಗೆಲ್ಲ ಹೋಗಿ ಬಂದಾಯಿತು. ಇವಾಗ ಡೈರೆಕ್ಟ್ ಡ್ಯೂಟಿಗೆ ಜಾಯ್ನ್ ಆಗಲಿಕ್ಕೆ ಸ್ನಾನ ಎಲ್ಲ ಮಾಡಿ ನಮಾಜೆಲ್ಲ ಮಾಡಿ ಇವಾಗ ಸೀದಾ ಡ್ಯೂಟಿಗೆ ಜಾಯ್ನ್ ಆಗೋದಾಯ್ತಾ. ಫುಲ್ಲು ಟೈರ್ಡ್ ಆಗಿದೆ ನೋಡಿ, ಹೊಟ್ಟೆ ಸ್ವಲ್ಪ ಕಡಿಮೆ. ಇದು ಊರಲ್ಲಿ ಹಾಕುವಾಗ ಉಂಟಲ್ಲ ಭಯಂಕರ ಟೈಟ್ ಆಗ್ತಾಯಿತ್ತು, ಇವಾಗ ಸ್ವಲ್ಪ ಓಕೆ ಲೂಸ್ ಆಗಿದೆ ನೋಡಿ, ಇಲ್ಲೆಲ್ಲ ಲೂಸ್ ಆಗಿದೆ. ಒಂದು ಮೂರು ತಿಂಗಳಾವಾಗ ಫುಲ್ಲು ಲೂಸ್ ಆಗಿ ಉಂಟಲ್ಲ, ಫಿಟ್ ಆಗಬೇಕು, ನನ್ನ ಒಳ್ಳೆ ಕೊರಿಯನ್ ಫಿಗರ್ ಥರ ಆಗಬೇಕು ಅಂತ ನನ್ನ ಆಸೆ ಆಯಿತು. ಇದು ನನ್ನ ರೂಮಿನ ಎಂಟ್ರೆನ್ಸ್. ರೂಮ್ ಚೆನ್ನಾಗಿ ಉಂಟು, ಇದೆಲ್ಲ ನೋಡಬೇಡಿ. ಇಲ್ಲೊಂದು ಮತಾಮೆಲ್ಲ ಇದೆ, ಮತಾಮ್ ಇದೆ ಬೂಫಿಯಾ. ಬೂಫಿಯಾ ಅಂದರೆ ಅದು ಹೋಟೆಲ್ ಇದೆ, ಆ ಹೋಟೆಲ್ನ ಐಟಮ್ಗಳು. ರೋಡೆಲ್ಲ ಫುಲ್ಲು ರಿಪೇರಿ ಆಗ್ತಾ ಉಂಟು, ಆದ ಕಾರಣ ಫುಲ್ಲು ಕೆಸರು ಅದು ಇದೆಲ್ಲ ಉಂಟು. ಕಸ್ಟಮರ್ ಸ್ವಲ್ಪ ಕಡಿಮೆ ಇದೆ ನೋಡಿ. ಇದು ನಾನಿರುವ ಸ್ಥಳ, ಒಂದು ಸಣ್ಣ ಹಳ್ಳಿ. ಹಳ್ಳಿ ಆದರೆ ಓಕೆ, ಸಿಟಿಗಿಂತ ಸೂಪರ್ ಆಗಿರುತ್ತೆ, ಒಳ್ಳೆ ಕ್ಲೈಮೇಟ್ ಇರುತ್ತೆ, ಒಳ್ಳೆ ಜನ, ಕಿರಿಕಿರಿ ಏನಿಲ್ಲ.
ಓಕೆ, ಇವಾಗ ನಾನು ಅಂಗಡಿಗೆ ಎಂಟ್ರನ್ ಆಗ್ತಾ ಇದ್ದೇನೆ. ಕಸ್ಟಮರು ಇದ್ದಾರೆ. ಇವಾಗ ಅಂಗಡಿ ಒಳಗಡೆ ಇದ್ದೇನೆ ನಾನು. ಇದು ನಾನು ಇರುವ ಅಂಗಡಿ. ಓಕೆ, ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ನಾನು ಎನಿಸ್ಕೊಳ್ತೇನೆ. ಮತ್ತೊಂದು ಹೊಸ ಹೊಸ ವಿಡಿಯೋಲ್ಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ. ಇನ್ನು ಎಲ್ಲರೂ ವಿಡಿಯೋವನ್ನು ನೋಡ್ತಾ ಇರಬೇಕು. ಅದೇ ಥರ ಸಬ್ಸ್ಕ್ರೈಬ್ ಮಾಡಿದವರು ಇನ್ನೂ ಸಬ್ಸ್ಕ್ರೈಬ್ ಸಹ ಮಾಡಬೇಕು, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಎಲ್ಲ ದಿವಸ ವಾರದಲ್ಲಿ ಒಂದು ಎರಡು ಮೂರು ವೀಡಿಯೋ ಎಂತೂ ಮಾತಾಡ್ತಾ ಆಗ್ತಾ ಇರ್ತಾನೆ ಆಯಿತಾ. ಎಂಜಾಯ್ ಮಾಡಿ, ನನಗೆ ಸಹ ಒಂದು ಖುಷಿ ಆಗಲಿ, ನನ್ನ ಮೈಂಡ್ ಸೆಟ್ ಒಂದು ಚೇಂಜ್ ಆಗಲಿ. ಓಕೆ, ಹಾಗಾದರೆ ಬಾಯ್ ಬಾಯ್.